Ashwini ನಕ್ಷತ್ರ ಧಾರಾವಾಹಿ ಮೂಲಕ ಕನ್ನಡಿಗರ ಮನಗೆದ್ದಿದ್ದ ಚೆಲುವೆ ಮಯೂರಿ. ಈಗ್ಲೂ ಅಶ್ವಿನಿ ನಕ್ಷತ್ರ ಅಂದಾಗ ತಕ್ಷಣ ನೆನಪಾಗಿ ಬಿಡ್ತಾರೆ ಈ ಸುಂದ್ರಿ. ವೈಯಕ್ತಿಕ ಕಾರಣಕ್ಕೆ ನಟನೆಯಿಂದ ದೂರ ಉಳಿದಿದ್ದ ಮಯೂರಿ ಈಗ ಮತ್ತೆ ಕಿರುತೆರೆ ಮೇಲೆ ರಂಜಿಸಲು ರೆಡಿಯಾಗಿದ್ದಾರೆ. ಈ ಮಧ್ಯೆ ಮಯೂರಿ ದಾಂಪತ್ಯದಲ್ಲಿ ಬಿರುಕು ಅನ್ನೋ ಸುದ್ದಿ ಹಬ್ಬಿದೆ. ಹಾಗಾದ್ರೆ ಮಯೂರಿ ದಾಂಪತ್ಯದಲ್ಲಿ ಅಂಥದ್ದೇನಾಯ್ತು? sandalwood ನಲ್ಲಿ ಕಳೆದ ಎರಡು ತಿಂಗಳಿಂದ ಡಿವೋರ್ಸ್ ಸುದ್ದಿಗಳೇ ಸಾಕಷ್ಟು ಸದ್ದು ಮಾಡ್ತಿವೆ. ನಿವೇದಿತಾ ಚಂದನ್ ಶೆಟ್ಟಿ ಆಯ್ತು, ಈಗ ಯುವ ಶ್ರೀದೇವಿ divorce ಕೇಸ್ ಕೋರ್ಟ್ ಮೆಟ್ಟಿಲೇರಿದೆ. ಈ ನಡುವೆ ನಟಿ Mayuri Kyatari ದಾಂಪತ್ಯದಲ್ಲಿ ಏರುಪೇರಾಗಿದೆ ಎಂಬ ಮಾತು ಬಣ್ಣದ ಲೋಕದಲ್ಲಿ ಗುಲ್ಲೆಬ್ಬಿದೆ. ಅಶ್ವಿನಿ ನಕ್ಷತ್ರದಲ್ಲಿ ಯಶಸ್ಸು ಪಡೆದ ಮಯೂರಿ ಹೀರೋಯಿನ್ ಆಗಿ ಕೃಷ್ಣಲೀಲಾ ಚಿತ್ರದಲ್ಲಿ ಮೊದಲು ನಟಿಸಿದ್ರು. ಈ ಸಿನಿಮಾ ದೊಡ್ಡ ಹಿಟ್ ಕೊಡ್ತು. ಇದಾದ ಮೇಲೆ ಇಷ್ಟಕಾಮ್ಯ, ನಟರಾಜ ಸರ್ವೀಸ್, ಕರಿಯ ಟು ಹೀಗೆ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಹೀಗಿರುವಾಗಲೇ ಹತ್ತು ವರ್ಷಗಳ ಕಾಲ ಪ್ರೀತಿಸಿದ್ದ ಅರುಣ್ ಜೊತೆ ಎರಡ್ ಸಾವಿರದ ಇಪ್ಪತ್ತು ಜೂನ್ ಹನ್ನೆರಡಕ್ಕೆ ಎರಡೂ ಕುಟುಂಬದ ಸಮ್ಮುಖದಲ್ಲಿ ಸರಳವಾಗಿ ದೇವಸ್ಥಾನವೊಂದರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಈ ಜೋಡಿಗೆ ಈಗ ಪುಟ್ಟ ಮಗ ಕೂಡ ಇದ್ದಾನೆ. ಈ ಮಧ್ಯೆ ಗಂಡ ಹೆಂಡತಿ ಮಧ್ಯೆ ಎಲ್ಲವೂ ಸರಿಯಿಲ್ಲ ಅಂತ ಗಾಸಿಪ್ ಹರಿದಾಡುತ್ತಿದೆ. ಸಿನಿಮಾ ಸೆಲೆಬ್ರಿಟಿಗಳು ಅಂದ್ರೆ ಅಲ್ಲಿ ಲಕ್ಷಾಂತರ ಫಾಲೋವರ್ಸ್ ಅವರ ಮೇಲೆ ಕಣ್ಣಿಟ್ಟಿರ್ತಾರೆ. ಸೆಲೆಬ್ರಿಟಿಗಳ ಸಣ್ಣ ಸಣ್ಣ ಬದಲಾವಣೆಗಳು ಸಾರ್ವಜನಿಕವಾಗಿ ಜಗಜಾಹೀರಾಗ್ತವೆ. ಅದೇ ರೀತಿ ನಟಿ ಮಯೂರಿ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪತಿ ಅರುಣ್ ಕುಮಾರ್ ಜೊತೆಗಿನ ಫೋಟೋಗಳು ಕಾಣಿಸ್ತಿಲ್ಲ. ಇದೇ ವಿಚಾರವಾಗಿ ಈ ಜೋಡಿಯ ನಡುವೆ ಮುನಿಸು ಮನೆ ಮಾಡಿದ್ಯಾ ಅನ್ನೋ ಸುದ್ದಿ ಹಬ್ಬಿದೆ. ಆದ್ರೆ ಈ ಊಹಾಪೋಹಗಳಿಗೆ ನಟಿ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾರೆ. ನಾನು ತುಂಬಾ ಪಾಸಿಟಿವ್ ಪರ್ಸನ್, ಪಬ್ಲಿಕ್ ಫಿಗರ್ ಆದ್ಮೇಲೆ ಜನಕ್ಕೆ ನಮ್ಮ ಜೀವನದ ಬಗ್ಗೆ ಕುತೂಹಲ ಇದ್ದೇ ಇರತ್ತೆ. ಹೀಗಾಗಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಕೆ ಕಾಯ್ತಿರ್ತಾರೆ. ಅದು ತಪ್ಪಲ್ಲ. ಆದ್ರೆ ನಾನು ಯಾರ ವೈಯಕ್ತಿಕ ವಿಷಯಕ್ಕೂ ತಲೆ ಹಾಕಲ್ಲ. ಬೇರೆಯವರ ಸಂಸಾರದಲ್ಲಿ ಏನಾಗ್ತಿದೆ ಅಂತ ತಿಳಿದುಕೊಳ್ಳುವಂತಹ ಕುತೂಹಲ ನನ್ನಲ್ಲಿಲ್ಲ ಎಂದಿದ್ದಾರೆ. ಇನ್ನು ದಾಂಪತ್ಯ ಬಗ್ಗೆ ಮಾತನಾಡಿರುವ ನಟಿ, ಎಲ್ಲವೂ ಚೆನ್ನಾಗಿದೆ, ನಾನು ಆರಾಮಾಗಿದ್ದೇನೆ, ಮೆದುಳು, ಮನಸ್ಸು, ದೇಹ ಎಲ್ಲವೂ ಚೆನ್ನಾಗಿದೆ, ನಾನು ತುಂಬಾ ಖುಷಿಯಾಗಿದ್ದೇನೆ, ನನ್ನ ದಾಂಪತ್ಯನೂ ಚೆನ್ನಾಗಿದೆ ಅಂತ ಗಾಸಿಪ್ಗಳಿಗೆ ತೆರೆ ಎಳೆದಿದ್ದಾರೆ. ಹೌದು, ನಟಿ ಮಾತಿನ ಪ್ರಕಾರ ಇದು ಕೇವಲ ಊಹಾಪೋಹವಷ್ಟೇ. ಮಯೂರಿ ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿದೆ.